ಇವತ್ತಿನ ಮಹಾಭಾರತ ಚರ್ಚಾ ಕಾರ್ಯಕ್ರಮದ ವಿಶೇಷ ಅತಿಥಿಗಳು ಜನಪರ ಹೋರಾಟಗಾರರು ಹಾಗೆ ನಟರು ಆಗಿರುವ ಅಹಿಂಸಾ ಚೇತನ್ ಅವರು ನಮಸ್ಕಾರ ಕಾರ್ಯಕ್ರಮಕ್ಕೆ ಸ್ವಾಗತ ನಮಸ್ಕಾರ ಹಾಗೆ ಎಂದಿನಂತೆ ಮಹಾಭಾರತ ವಿಶೇಷ ಚರ್ಚಾ ಕಾರ್ಯಕ್ರಮದಲ್ಲಿ ನಮ್ಮ ಸ್ಟುಡಿಯೋದಲ್ಲಿ ಅನೇಕ ಮಂದಿ ಆಡಿಯನ್ಸ್ ಕೂಡ ಇದ್ದಾರೆ ನಮಸ್ಕಾರ ತಮ್ಮೆಲ್ಲರಿಗೂ ಕೂಡ ಪ್ರೀತಿಯ ಸ್ವಾಗತ ಕಾರ್ಯಕ್ರಮಕ್ಕೆ ಚೇತನ್ ಅವರೇ ಅನೇಕ ವಿಚಾರಗಳಿಗೆ ನೀವು ಆಗಾಗ ಧ್ವನಿ ತರ್ತೀರಿ ಬಹಳ ಪ್ರಮುಖವಾಗಿ ಸೋಷಿಯಲ್ ಮೀಡಿಯಾ ಮೂಲಕ ಈ ಆರ್ ಎಸ್ ಎಸ್ ಬ್ಯಾನ್ ವಿಚಾರ ಇರಬಹುದು ಅಥವಾ ಇತ್ತೀಚೆಗೆ ನಡೀತಾ ಇರುವ ನ್ಯಾಷನಲ್ ಆಂಥಮ್ ವರ್ಸಸ್ ಒಂದೇ ಮಾತ್ರ ಅನ್ನೋ ಕಾಂಟ್ರವರ್ಸಿ ಪ್ರತ್ಯೇಕ ಲಿಂಗಾಯತ ಧರ್ಮ ಹೀಗಾಗಿ ಎಲ್ಲಾ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಅನೇಕ ಪ್ರಶ್ನೆಗಳನ್ನ ನಿಮಗೆ ಹಾಕಬೇಕು ಅಂತ ಹೇಳಿ ಇವತ್ತಿನ ಕಾರ್ಯಕ್ರಮಕ್ಕೆ ಆಹ್ವಾನ ಮಾಡಿರೋದು ಮೊದಲಾಗಿ ನಿಮ್ಮ ಐಡಿಯಾಲಜಿ ಬಗ್ಗೆ ಚರ್ಚೆ ಆಗ್ತಾ ಇದೆ ಹಾಗಾಗಿ ಅಲ್ಲಿಂದಲೇ ಚರ್ಚೆಯನ್ನ ಪ್ರಾರಂಭ ಮಾಡ್ತೀನಿ ಕೆಲವೊಂದಷ್ಟು ಪ್ರಶ್ನೆಗಳು ಹಾರ್ಷ್ ಅನ್ನಿಸಬಹುದು ಆದರೆ ನಿಮಗೆ ನಿಮ್ಮ ಅನುಯಾಯಿಗಳು ಅಥವಾ ನಿಮ್ಮನ್ನ ವಿರೋಧಿಸುವವರು ಇದೇ ಭಾಷೆಯಲ್ಲಿ ಪ್ರಶ್ನೆ ಕೇಳ್ತಿರೋದ್ರಿಂದ ಹಾಗೇನೆ ನೇರವಾಗಿ ಪ್ರಶ್ನೆ ಕೇಳೋ ಪ್ರಯತ್ನ ಮಾಡ್ತೀನಿ ಹಾರ್ಡ್ ಕೋರ್ ಬಲಪಂಥೀಯ ಸಿದ್ಧಾಂತವನ್ನ ವಿರೋಧಿಸ್ತಾ ಇದ್ದ ಚೇತನ್ ಅವರು ಇದ್ದಕ್ಕಿದ್ದ ಹಾಗೆ ಬಲಪಂಥೀಯರನ್ನ ಆರ್ಎಸ್ಎಸ್ ಅನ್ನ ಬಿಜೆಪಿಯ ಬೂಟ್ ನೆಕ್ಲಿಕ್ಕೆ ಪ್ರಾರಂಭ ಮಾಡಿದ್ಯಾಕೆ ಬಿಜೆಪಿ ಬಲಪಂಥಿ ಸಿದ್ಧಾಂತ ನಮಗೆ ಯಾವಾಗಲೂ ನೂರು ವರ್ಷಗಳಿಂದ ನಮಗೆ ಸೈದ್ಧಾಂತಿಕವಾಗಿ ವಿರೋಧನೆ ಅವತ್ತಿಂದನೂ ವಿರೋಧ ಸಾವಿರದ ಒಂಬೈನೂರ ಇಪ್ಪತ್ತೈದಿಂದನೂ ವಿರೋಧ ಇವತ್ತಿಗೂ ಎರಡ್ ಸಾವಿರದ ಇಪ್ಪತ್ತೈದರಲ್ಲೂ ವಿರೋಧ ಇದೆ ಆದರೆ ಹಿಂದುತ್ವ ಬಲಪಂಥಿ ಮಾತ್ರ ನಮಗೆ ಸೈದ್ಧಾಂತಿಕ ವಿರೋಧ ಅಲ್ಲ ನಮ್ಮಂತ ಸತ್ಯಪಂಥಿಯವರು ಅಂಬೇಡ್ಕರ್ ಪೆರಿಯಾರ್ ಆರ್ ಕಾಂಚಿರಾಮ್ ಅವರು ನಮ್ಮ ವಿರೋಧಿಗಳು ಬಲಪಂಥಿನೂ ಇದೆ ಯಥಾಸ್ಥಿತಿ ಮನುವಾದ ಗಾಂಧಿವಾದ ಮದ್ಯಪಂಥಿನೂ ಇದೆ ಮತ್ತೆ ಕಮ್ಯುನಿಸ್ಟ್ ಎಡಪಂಥಿನೂ ನಾವು ಸೈದ್ಧಾಂತಿಕ ಪ್ರಶ್ನೆ ಮಾಡ್ತೀವಿ ಸೊ ಲೆಫ್ಟ್ ರೈಟ್ ಅಂಡ್ ಸೆಂಟರ್ ಈ ಮೂರನ್ನು ಪ್ರಶ್ನೆ ಮಾಡಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅದನ್ನ ಒಂದು ಭಾರತೀಯ ಪಂಥ ಅಂತಾರೆ ನಾವು ಅಂಬೇಡ್ಕರ್ ಪೆರಿಯಾರ್ ಕಾಂಚೀರಾಮ್ ಮತ್ತೆ ಬೇರೆ ಬೇರೆ ಒಂದು ಸಮಾನತೆ ಸಾರಿರೋನ್ನ ಒಂದು ಸತ್ಯ ಪಂಥ ಅಂತ ಹೇಳ್ತೀವಿ ಸೊ ಒಂದೊಂದು ಇಶ್ಯೂ ನಾವು ಬಿಜೆಪಿ ಜೊತೆನೂ ಒಪ್ಕೋಬಹುದು ಆದರೆ ಒಂದೊಂದು ಇಶ್ಯೂನಲ್ಲಿ ನಾವು ಮಧ್ಯಪಂಥಿ ಜೊತೆನೂ ಒಪ್ಕೋಬಹುದು ಎಡಪಂಥಿ ಜೊತೆನೂ ಸಹಮತ ಇರಬಹುದು ಆದರೆ ಅನೇಕ ರೀತಿಯಲ್ಲಿ ಸೈದ್ಧಾಂತಿಕವಾಗಿ ವ್ಯತ್ಯಾಸಗಳಿದೆ ಅವರು ಬೇರೆ ನಾವು ಬೇರೆ ಬಟ್ ಇನ್ ಜನರಲ್ ಹೆಂಗಿದೆ ಸಮಾಜದಲ್ಲಿ ಅಂತಂದ್ರೆ ಒಂದ ಬಲಪಂಥೀಯ ಅಥವಾ ಎಡಪಂಥೀಯ ಆಯ್ತು ನಮ್ಗೆ ಎರಡು ಸಿದ್ಧಾಂತಗಳಲ್ಲಿ ಹೆಚ್ಚಿನ ಆಸಕ್ತಿ ಇಲ್ಲ ಅಂದವರು ತಮ್ಮದೇ ಆದ ಒಂದು ಮಧ್ಯಸ್ಥಿಕೆಯಲ್ಲಿ ಸಾಕ್ತಾ ಇರ್ತಾರೆ ನೀವು ಲೆಫ್ಟು ಅಲ್ಲ ರೈಟ್ ಅಲ್ಲ ಸೆಂಟರ್ ಅಲ್ಲ ಅಂತಂದ್ರೆ ನೀವ್ ಯಾವ ಐಡಿಯಾಲಜಿ ಯಾವ ಸಿದ್ಧಾಂತವನ್ನ ಪಾಲನೆ ಮಾಡ್ತಿದ್ದೀರಿ ನೋಡಿ ನೂರು ವರ್ಷದ ಹಿಂದೆ ಸಾವಿರದ ಒಂಬೈನೂರ ಒಂದು ಕ್ರಿಟಿಕಲ್ ವರ್ಷ ಅದು ನಮ್ಗೆ ಏನಾಗುತ್ತೆ ಅಂದ್ರೆ ಸಾವಿರದ ಎಂಟುನೂರ ಎಂಬತ್ತೈದರಲ್ಲಿ ಕಾಂಗ್ರೆಸ್ ಪಾರ್ಟಿ ಅನ್ನೋದು ಶುರುವಾಯಿತು ಎಂಬತ್ತೈದರಲ್ಲಿ ಕಾಂಗ್ರೆಸ್ ಪಾರ್ಟಿ ಶುರುವಾಗಿದ್ದು ಬ್ರಿಟಿಷ್ ಇಂದ ಎಲ್ಲೋ ಒಂದ್ ಕಡೆ ಅಧಿಕಾರ ಹಿಡಿಬೇಕು ಅಂತ ಏಟೀನ್ ಏಟಿ ಫೈವ್ ನಲ್ಲಿ ಕಾಂಗ್ರೆಸ್ ಶುರುವಾಯಿತು ಕಾಂಗ್ರೆಸ್ ಶುರುವಾಗಿದ್ದು ಪರಿವರ್ತನೆಗೋಸ್ಕರ ಅಲ್ಲ ಕಾಂಗ್ರೆಸ್ ಶುರುವಾಗಿದ್ದು ಉತ್ತಮ ಸಮಾಜಕ್ಕೋಸ್ಕರ ಅಲ್ಲ ಬ್ರಿಟಿಷ್ ರಾಜಿಂದ ನಾವು ಅಧಿಕಾರ ಹಿಡಿಬೇಕು ಅಂತ ಪ್ರಭಾವಿ ಗಂಡಿಸ್ರು ಅದನ್ನ ಒಂದು ಶುರು ಮಾಡಿಕೊಂಡು ಅದನ್ನ ಶುರುವಾಗಿದ್ದು ಅದನ್ನ ಅವರು ಪರಿವರ್ತನೆ ಕೊಡ್ತಾ ಇರ್ಲಿಲ್ಲ ಒಂದು ಉತ್ತಮ ಸಮಾಜಕ್ಕೆ ಕೊಡ್ತಾ ಇರ್ಲಿಲ್ಲ ಅನ್ನೋ ಕಾರಣಕ್ಕೆ ಆ ಗಾಂಧಿವಾದ ಆ ಯಥಾಸ್ಥಿತಿ ಆ ಮನುವಾದಕ್ಕೆ ಮೂರು ಸೈದ್ಧಾಂತಿಕ ನೆಲೆಗಟ್ಟು ನೂರು ವರ್ಷದಿಂದ ಬೆಳೀತು ಒಂದ್ ಕಡೆ ಹಿಂದುತ್ವ ಅದು ಸಾವರ್ಕರ್ ಅವರು ಕೊಟ್ಟಿರೋ ಟರ್ಮು ರೈಟ್ ವಿಂಗ್ ನಾಗ್ಪುರ್ ನಲ್ಲಿ ಹಿಂದುತ್ವ ಬಲಪಂಥಿ ಬೆಳೀತು ಅದೇ ವರ್ಷ ಸಾವಿರದ ಒಂಬೈನೂರ ಇಪ್ಪತ್ತೈದ ನಲ್ಲಿ ಕಾನ್ಪುರ್ ನಲ್ಲಿ ಎಂ ಎನ್ ರಾಯ್ ಮತ್ತು ಕಮ್ಯುನಿಸ್ಟ್ ಸಿಪಿಐ ಪಕ್ಷ ಅನ್ನೋದು ಶುರುವಾಯಿತು ಎಡಪಂಥಿ ಅಲ್ಲೂ ಎಡಪಂಥಿ ಬಲಪಂಥಿ ಮತ್ತೆ ಯಥಾಸ್ಥಿತಿ ಕಾಂಗ್ರೆಸ್ನ ಮದ್ಯಪಂಥಿ ಅಂತ ಆಯ್ತು ಅದೇ ನೂರು ವರ್ಷದ ಮೇಲಿಂದ ನಮ್ಮ ಸಿದ್ಧಾಂತ ಯಾರು ಜ್ಯೋತಿಬಾ ಫುಲೆಯಿಂದ ಹಿಡಿದು ಅಂಬೇಡ್ಕರ್ ಪೆರಿಯಾರ್ ಅಂತವರು ನೂರು ವರ್ಷಗಳಿಂದ ಸತ್ಯ ಪಂಥದ್ ಮುಖಾಂತರ ಆ ಒಂದು ಮನುವಾದ ಯಥಾಸ್ಥಿತಿನ ಪ್ರಶ್ನೆ ಮಾಡ್ತಾ ಇದ್ದಾರೆ ನಾವು ನಾವು ಮೂರ್ ಜನ ಎಡಪಂಥಿ ಬಲಪಂಥಿ ಮತ್ತೆ ನಮ್ ಸತ್ಯಪಂಥ ಪರಿವರ್ತನೆಗೋಸ್ಕರ ನಿಂತಿರೋದು ನಾವು ಮೂರು ಕೂಡ ಯಥಾಸ್ಥಿತಿ ನಮಗೆ ದೊಡ್ಡ ಹೆಡಂಬೂತ ದೊಡ್ಡ ಶತ್ರು ಬಟ್ ಹಾಗಿದ್ದಾಗ ನಾವು ಮೂರು ಒಂದೇ ಆಗಲ್ಲ ನೀವು ಸತ್ಯಪಂಥ ಅಂತೀರಿ ಸಮಾನತೆ ಅಂತೀರಿ ಸಮಾನ ಸಮಾಜ ಅಂತ ಮಾತನಾಡ್ತೀರಿ ಬಟ್ ನಿಮ್ಮ ಇತ್ತೀಚಿನ ಕೆಲ ನಡೆ ನುಡಿ ಹಾಗೆ ಸೋಷಿಯಲ್ ಮೀಡಿಯಾ ಪೋಸ್ಟ್ ಗಳ ಮೂಲಕ ಜನ ನಿಮ್ಮನ್ನ ಹೆಂಗ್ ಜಡ್ಜ್ ಮಾಡ್ತಿದ್ದಾರೆ ಅಂದ್ರೆ ಅನುಕೂಲ ಸಿಂಧುತ್ವ ಅಷ್ಟೇ ಇವ್ರದ್ದು ಯಾವುದೇ ಒಂದು ವಾದ ಅಲ್ಲ ಯಾವ ವಾದದಿಂದ ತಮ್ಮ ವಾದಕ್ಕೆ ಅನುಕೂಲ ಸಿಗುತ್ತೋ ಆ ಕಡೆಗೆ ಶಿಫ್ಟ್ ಆಗೋರು ಅಂಡ್ ಈಸ್ ಟು ಕನ್ಫ್ಯೂಸ್ ದ ಸೊಸೈಟಿ ಹೀಗೂ ಕೂಡ ವ್ಯಾಖ್ಯಾನ ಮಾಡ್ತಿದ್ದಾರೆ ಪ್ರತಿಯೊಬ್ಬರು ಅವರ ವ್ಯಾಖ್ಯಾನಿಸಬೇಕು ಅವ್ರ ಇಂಟರ್ಪ್ರಿಟೇಷನ್ ಅದ್ ಬಿಟ್ಟಿದ್ದು ಇದು ಯಾರು ಹೇಳ್ತಾ ಇದ್ರೆ ಅವರು ಯಾವ ದೃಷ್ಟಿಕೋನದಿಂದ ಹೇಳ್ತಾ ಇದ್ರೆ ಬಹಳ ಮುಖ್ಯವಾಗುತ್ತೆ ನನ್ನ ಅಭಿಪ್ರಾಯ ಪ್ರಕಾರ ನನ್ನ ವಾದ ಪ್ರಕಾರ ಯಾರ ಇವತ್ತಿನ ದಿನ ಎರಡ್ ಸಾವಿರದ ಎಂಟುನೂರು ಮತ್ತು ಎರಡ್ ಸಾವಿರದ ಒಂಬೈನೂರು ಪಕ್ಷಗಳು ಇವತ್ತು ಸಂವಿಧಾನದ ಅಡಿಯಲ್ಲಿ ರಿಜಿಸ್ಟರ್ ಆಗಿದ್ದಾರೆ ಅವರೆಲ್ಲ ಬೇರೆ ಬೇರೆ ಹಂತಕ್ಕೆ ನಾವು ಸಂವಿಧಾನ ಪರ ನಾನು ಸಂವಿಧಾನ ಜೈವಿಂದ ತೆಗಿತೀನಿ ಸಂವಿಧಾನ ಜಾಥಾ ಮಾಡ್ತೀನಿ ಸಂವಿಧಾನ ಪೀಠಕ್ಕೆ ಕಂಡಪಾಠ ಮಾಡ್ತೀವಿ ಅಂತ ಹೇಳ್ತಾರೆ ಆ ಎರಡ್ ಸಾವಿರದ ಒಂಬೈನೂರ ಪಕ್ಷಗಳು ನನ್ನ ಹೇಳ ಪ್ರಕಾರ ಯಾರು ಕೂಡ ಸಂವಿಧಾನ ಎತ್ತಿಡಿತಾ ಇಲ್ಲ ಯಾರಾದ್ರೂ ಸಂವಿಧಾನದ ಮೂಲ ಆಶೆಗಳು ಎತ್ತಿಡಿತಾ ಇದಾರೆ ಅಂದ್ರೆ ನಮ್ಮಂತ ಸಮಾಜ ಸಮಾನತಾವಾದಿಗಳು ಮಾತ್ರ ಸೊ ಸತ್ಯಪಂಠನೇ ಸಂವಿಧಾನ ಎತ್ತಿ ಹಿಡಿತಾ ಇರೋದು ನಿಮ್ಮ ಅಧ್ಯಯನ ಏನು ಅದನ್ನ ಕೂಡ ಪ್ರಶ್ನೆ ಮಾಡ್ತಾರೆ ಇಷ್ಟೆಲ್ಲ ಮಾತನಾಡುವವರು ಅಂಬೇಡ್ಕರ್ ಅವರನ್ನು ಏನು ಓದ್ಕೊಂಡಿದ್ದಾರೆ ಸಂವಿಧಾನದ ಬಗ್ಗೆ ಎಷ್ಟರ್ಥ ಮಾಡ್ಕೊಂಡಿದ್ದಾರೆ ಇನ್ನೂ ನೇರವಾಗಿ ಹೇಳ್ತೀನಿ ನಿಮ್ಮ ಕಾಮೆಂಟ್ ಪುಸ್ತಕ ಓದೋದನ್ನ ಬಿಟ್ಟು ಸರಿಯಾದ ಮನಸ್ಥಿತಿಯಲ್ಲಿ ಓದಿದ್ರೆ ಸರಿಯಾಗಿ ಅರ್ಥ ಆಗುತ್ತೆ ಚೇತನ್ ಬಾಕ್ಸ್ ಕಾಮೆಂಟ್ ಸರ್ ಕಾಮೆಂಟ್ ಮಾಡಕ್ ಪ್ರತಿ ಒಬ್ಬರಿಗೂ ಸ್ವಾತಂತ್ರ್ಯ ಇದೆ ನಮಗೆ ಅದನ್ನ ಹೇಳ್ದಂಗೆ ಯಾವ ದೃಷ್ಟಿ ಕೂಡ ಕಾಮೆಂಟ್ ಮಾಡ್ತಿಲ್ಲ ನಿಮ್ಮ ಒಂದು ರೀತಿಯ ಬಯಸ್ಗಳೇ ನಿಮ್ಮ ಒಂದು ರೀತಿಯ ಪೂರ್ವಾಗ್ರಹ ಪೀಡಿತಗಳಿಗೆ ಪ್ರಶ್ನೆ ಮಾಡುತ್ತೆ ಅನ್ನೋ ಕಾರಣಕ್ಕೆ ನಾನ್ ತಪ್ಪಾಗಲ್ಲ ಸರಿ ಹಾಗಾದ್ರೆ ನಿಮ್ಮ ಅಧ್ಯಯನದ ಬಗ್ಗೆನೇ ಹೇಳಿಬಿಡಿ ಎಷ್ಟು ಓದ್ಕೊಂಡಿದ್ದೀರಿ ಏನು ಓದ್ಕೊಂಡಿದ್ದೀರಿ ಆ ಓದಿನಿಂದ ಬರುತ್ತಿರುವ ಕಾನ್ಫಿಡೆನ್ಸ್ ಅದು ಕಾನ್ಫಿಡೆನ್ಸ್ ಅಥವಾ ಅಲ್ಲೊಂಚೂರು ಇಲ್ಲೊಂಚೂರು ತಿಳಿದು ಮಾತನಾಡ್ತಿರೋದು ಅಷ್ಟೇ ನಾನ್ ನಾವೆಲ್ಲರೂ ಕಲಿಯೋ ಪ್ರಕ್ರಿಯೆನಲ್ಲೇ ಇದೀವಿ ಎಷ್ಟು ಓದಿದ್ರು ಸಾವ್ದು ಪ್ರತಿಯೊಬ್ಬರಿಂದ ಕಲಿಯೋದು ಬೇಕಾದಷ್ಟೇ ಇರುತ್ತೆ ಬಟ್ ನಾನು ಅಮೇರಿಕಾದಲ್ಲಿ ಏಳು ವಿಶ್ವವಿದ್ಯಾಲಯ ಓದಿ ಅಲ್ಲೂ ಕೂಡ ಸೌತ್ ಏಷ್ಯನ್ ಸ್ಟಡೀಸು ಅದರ ಮೇಲೆ ರಂಗಭೂಮಿ ಆಗಿರ್ಬೋದು ಇತಿಹಾಸ ಸಾಹಿತ್ಯ ಮಾನವಶಾಸ್ತ್ರ ಅರ್ಥಶಾಸ್ತ್ರ ಪೊಲಿಟಿಕಲ್ ಸೈನ್ಸ್ ಎಲ್ಲ ಒಂದು ದಕ್ಷಿಣ ಏಷ್ಯಾಕ್ಕೆ ಸಂಬಂಧಪಟ್ಟಿರೋ ಎಂಟು ದೇಶಗಳಿಗೆ ಸಂಬಂಧಪಟ್ಟಿರೋ ಡಿಗ್ರಿ ಮಾಡಿ ಅದರ ನಂತರ ಒಂದು ಸ್ಕಾಲರ್ಶಿಪ್ ಮಾಡಿ ಇಲ್ಲೂ ಕೂಡ ನಾನು ಬೇರೆ ಬೇರೆ ರೀತಿಯಲ್ಲಿ ಇಪ್ಪತ್ತು ವರ್ಷಗಳಿಂದ ಕರ್ನಾಟಕದಲ್ಲಿದ್ದು ಎಲ್ಲ ಒಂದು ಅನೇಕ ವಿಚಾರಗಳನ್ನ ಅರ್ಥ ಮಾಡ್ಕೊಳ್ಳೋಕೆ ಒಂದು ಪ್ರಕ್ರಿಯೆನಲ್ಲಿದ್ದೀನಿ ನಾನು ಹೇಳೋದಲ್ಲ ನನ್ನ ಪ್ರಕಾರ ಸಂವಿಧಾನಾತ್ಮಕವಾಗಿದೆ ಮತ್ತೆ ಸತ್ಯ ಇದೆ ಆದರೆ ಅದಕ್ಕೆ ವಿರೋಧ ಬರಬಾರ್ದು ಅಂತ ಹೇಳ್ತಾ ಇಲ್ಲ ವಿರೋಧಗಳಿಂದ ನಾನು ಕಲಿತಾ ಬರ್ತೀನಿ ಆ ವಿರೋಧಗಳು ಉತ್ತಮವಾಗಿದ್ದರೆ ಖಂಡಿತ ಕಲಿಬಹುದು ಬಟ್ ಆ ವಿರೋಧಗಳು ವೈಚಾರಿಕವಾಗಿ ವೈಜ್ಞಾನಿಕವಾಗಿ ವಿಚಾರಧಾರೆ ಅಲ್ಲದೆ ವೈಯಕ್ತಿಕ ಟೀಕೆಗಳು ಅದು ಕೇವಲ ಅವರ ಸಣ್ಣತನಗಳು ಕಾಣತ್ ಹೊರತು ಅದು ನಿಜವಾಗ್ಲೂ ನಾನು ಅದರಿಂದ ಏನು ಕಲಿಬಲ್ಲೆ ಅಂತ ನನಗೆ ಗೊತ್ತಾಗಲ್ಲ ಬಗ್ಗೆ ಇಳಿಯೋಕೆ ಮುಂಚೆ ಒಂದು ನಿಮ್ಮ ಬಗ್ಗೆ ಇತ್ತೀಚಿನ ವಿಶ್ಲೇಷಣೆಗಳಲ್ಲಿ ಬಂದ ಒಂದು ಕಾಮೆಂಟ್ ಅನ್ನ ಪ್ರಶ್ನೆಯಾಗಿ ನಿಮಗೆ ಕೇಳ್ತೀನಿ ಚೇತನವರಿಗೆ ಅವರಿಗೆ ಮೇಲ್ಜಾತಿ ಹಾಗೆ ಮೇಲ್ವರ್ಗದ ಅಹಂ ಸಿಕ್ಕಾಪಟ್ಟೆ ಇದೆ ತಾನು ಹುಟ್ಟಿದ ಸಮಾಜದ ಉದ್ದಾರಕ್ಕಾಗಿ ಬಂದಿರುವ ವಿಮೋಚಕ ಅನ್ನೋ ರೀತಿಯಲ್ಲಿ ವರ್ತನೆ ಮಾಡ್ತಿದ್ದಾರೆ ಪ್ರಚಾರದ ಗೀಳ್ ಹತ್ ಬಿಟ್ಟಿದೆ ಚೇತನ್ ಅವರಿಗೆ ಅಂದ್ರೆ ತಾನೇನೋ ದೊಡ್ಡ ತ್ಯಾಗ ಮಾಡಿ ಸಮಾಜದ ಉದ್ದಾರಕ್ಕೂ ಬಂದಿರುವ ಅವಧೂತ ಅನ್ನೋ ರೀತಿಯಲ್ಲಿ ಚೇತನ್ ಅವರು ವರ್ತನೆ ಮಾಡ್ತಿದ್ದಾರೆ ನಾನು ನೋಡಿ ಮೇಲ್ಜಾತಿಯಲ್ಲಿ ಪ್ರಭಾವಿ ಜಾತಿಯನ್ನು ಹುಟ್ಟಿದ್ದೀನಿ ಪ್ರಭಾವಿ ಲಿಂಗಕ್ಕೆ ಹುಟ್ಟಿದೀನಿ ಪ್ರಭಾವಿ ದೇಶಕ್ಕೂ ಹುಟ್ಟಿದ್ದೆ ಪ್ರಭಾವಿ ಕುಟುಂಬದ ಆರ್ಥಿಕವಾಗೂ ಶಿಕ್ಷಣದಲ್ಲೂ ಹುಟ್ಟಿದೀರಿ ಇದ್ಯಾವು ನಾನು ಮಾಡಿರೋ ಪುಣ್ಯದಿಂದ ಅಲ್ಲ ನಾನು ಮಾಡಿರೋ ಅಥವಾ ಪಾಪದಿಂದನೂ ಪ್ರಶ್ನೆ ಬರಲ್ಲ ಇದು ಒಂದು ಬೈ ಚಾನ್ಸ್ ಆಗಿ ಹುಟ್ಟಿ ಈ ಅನ್ಯಾಯದ ವ್ಯವಸ್ಥೆ ಅಲ್ಲಿ ಬಹಳ ಪಡೆದಿದ್ದೀರಿ ನಮ್ಮ ವಾದದಲ್ಲಿ ಯಾರು ಜಾಸ್ತಿ ಪಡೆದಿರ್ತಾರೋ ಅವರು ಜಾಸ್ತಿ ವಾಪಸ್ ಕೊಡ್ಬೇಕು ಸಮಾಜಕ್ಕೆ ಅದೇ ನ್ಯಾಯದ ಪರಿಕಲ್ಪನೆ ಯಾರು ಜಾಸ್ತಿ ವಂಚಿತರು ಜಾಸ್ತಿ ಪಡಿಬೇಕು ನಮ್ಗೆ ಒಂದು ನಾನ್ ಹುಟ್ಟಿರೋದ್ರಿಂದ ಅಹಂಕಾರ ಅಲ್ಲ ನನಗೆ ನನ್ನ ಪ್ರಕಾರ ಇಷ್ಟೊಂದು ಸವಲತ್ತಿಂದ ಹುಟ್ಟಿರೋದೇ ಒಂದು ದೊಡ್ಡ ಅನ್ಯಾಯ ನನ್ನ ಪ್ರಕಾರ ಅಂದ್ರೆ ನನಗಾಗಿರೋ ಅಲ್ಲ ಈ ವ್ಯ ನಡೀತಿರೋ ಅನ್ಯಾಯಕ್ಕೆ ತುಪ್ಪ ಸುರಿತಾ ಇದೆ ನಾವೇನ್ ಮಾಡಬೇಕು ಅಂದ್ರೆ ಜಾಸ್ತಿ ಪಡೆದಿರೋ ಜಾಸ್ತಿ ವಾಪಸ್ ಕೊಟ್ಟು ಸಮ ಸಮಾಜ ಕಟ್ಟಬೇಕು ವಿಚಾರಗಳ ಬಗ್ಗೆ ಇಳಿಯೋಕೆ ಮುಂಚೆ ಒಂದು ನಿಮ್ಮ ಬಗ್ಗೆ ಇತ್ತೀಚಿನ ವಿಶ್ಲೇಷಣೆಗಳಲ್ಲಿ ಬಂದ ಒಂದು ಕಾಮೆಂಟ್ ಅನ್ನ ಪ್ರಶ್ನೆಯಾಗಿ ನಿಮಗೆ ಕೇಳ್ತೀನಿ ಚೇತನ್ ಅವರಿಗೆ ಮೇಲ್ಜಾತಿ ಹಾಗೆ ಮೇಲ್ವರ್ಗದ ಅಹಂ ಸಿಕ್ಕಾಪಟ್ಟೆ ಇದೆ ತಾನು ಹುಟ್ಟಿದ ಸಮಾಜದ ಉದ್ದಾರಕ್ಕಾಗಿ ಬಂದಿರುವ ವಿಮೋಚಕ ಅನ್ನೋ ರೀತಿಯಲ್ಲಿ ವರ್ತನೆ ಮಾಡ್ತಿದ್ದಾರೆ ಪ್ರಚಾರದ ಗೀಳ್ ಹತ್ಬಿಟ್ಟಿದೆ ಚೇತನ್ ಅವರಿಗೆ ಅಂದ್ರೆ ತಾನೇನೋ ದೊಡ್ಡ ತ್ಯಾಗ ಮಾಡಿ ಸಮಾಜದ ಉದ್ದಾರಕ್ಕೆ ಬಂದಿರುವ ಅವರು ವರ್ತನೆ ನೋಡಿ ಮೇಲ್ಜಾತಿಯಲ್ಲಿ ಪ್ರಭಾವಿ ಜಾತಿಯನ್ನು ಹುಟ್ಟಿದೀನಿ ಪ್ರಭಾವಿ ಲಿಂಗಕ್ಕೆ ಹುಟ್ಟಿದೀನಿ ಪ್ರಭಾವಿ ದೇಶಕ್ಕೂ ಹುಟ್ಟಿದ್ದೆ ಪ್ರಭಾವಿ ಕುಟುಂಬದ ಆರ್ಥಿಕವಾಗೂ ಶಿಕ್ಷಣದಲ್ಲೂ ಹುಟ್ಟಿದೀನಿ ಇದ್ಯಾವುದು ನಾನು ಮಾಡಿರೋ ಪುಣ್ಯದಿಂದ ಅಲ್ಲ ಇದು ನಾನೇ ಮಾಡಿರೋ ಅಥವಾ ಪಾಪದಿಂದನೂ ಪ್ರಶ್ನೆ ಬರಲ್ಲ ಇದು ಒಂದು ಬೈ ಚಾನ್ಸ್ ಆಗಿ ಹುಟ್ಟಿ ಈ ಅನ್ಯಾಯದ ವ್ಯವಸ್ಥೆ ನಮ್ಮ ವಾದದಲ್ಲಿ ಯಾರು ಜಾಸ್ತಿ ಪಡೆದಿರ್ತಾರೋ ಅವರು ಜಾಸ್ತಿ ವಾಪಸ್ ಕೊಡ್ಬೇಕು ಸಮಾಜಕ್ಕೆ ಅದೇ ನ್ಯಾಯದ ಪರಿಕಲ್ಪನೆ ಯಾರು ಜಾಸ್ತಿ ವಂಚಿತರು ಜಾಸ್ತಿ ಪಡಿಬೇಕು ನಮ್ಗೆ ಒಂದು ನಾನು ಹುಟ್ಟಿರೋದ್ರಿಂದ ಅಹಂಕಾರ ಅಲ್ಲ ನನಗೆ ನನ್ನ ಪ್ರಕಾರ ಇಷ್ಟೊಂದು ಸವಲತ್ತಿಂದ ಹುಟ್ಟಿರೋದೇ ಒಂದು ದೊಡ್ಡ ಅನ್ಯಾಯ ನನ್ನ ಪ್ರಕಾರ ಅಂದ್ರೆ ನನಗಾಗಿರೋ ಅನ್ಯಾಯ ಅಲ್ಲ ಈ ವ್ಯವಸ್ಥೆಯಲ್ಲಿ ನಡೀತಿರೋ ಅನ್ಯಾಯಕ್ಕೆ ತುಪ್ಪ ಸುರಿತಾ ಇದೆ ಸೊ ನಾವೇನ್ ಮಾಡಬೇಕು ಅಂದ್ರೆ ಜಾಸ್ತಿ ಪಡೆದಿರೋ ನನ್ನಂತೂನು ಜಾಸ್ತಿ ವಾಪಸ್ ಕೊಟ್ಟು ಒಂದು ಸಮಾಜ ಕಟ್ಟಬೇಕು